ಆಗ್ಬಿಟ್ಟಿದ್ದ. ಮತ್ತು ಫೇಸ್ಬುಕ್ ನೋಡ್ತಲೇ ಇವ್ನಿಗೆ ಅಮ್ಮನ ಮೇಲೆ ಸ್ವಲ್ಪ ಜ್ಞಾನ ಬಿದ್ದು ಮೂರು ದಿವಸದಿಂದ ಇವಾಗ ಸ್ವಲ್ಪ ಆರೋಗ್ಯ ಇದ್ದಾನೆ. ಅದಕ್ಕೋಸ್ಕರ ನಾವು ಅಮ್ಮನ ಬೇಡ್ಕೊಂಡು ಹೋಗೋಣ ಅಂತ ಇಲ್ಲಿ ಬಂದ್ವಿ.
ಏನಂತ ಬೇಡ್ಕೊಂಡಿದ್ರಿ?
ಯಾರು ಗುಣ ಆದ್ರೆ ನಮ್ಮ ಕೈಲಿದ್ದದು ಸಹಾಯ ಏನಾರು.
ಯಾವ ಊರು ತಮ್ಮದು?
ನಮ್ಮದು ಗುಂಡ್ಲುಪೇಟೆ ತಾಲೂಕು ಗೋಪಾಲ್ಪುರ.
ಗೋಪಾಲ್ಪುರದಿಂದ ಕೆ- ಅಲ್ಲೇ ಬೇಡ್ಕೊಂಡು ಹುಷಾರಾಗಿದ್ದೀರಿ.
ಅಲ್ಲಿಂದ ಇಲ್ಲಿಗೆ. ಹಾಂ ಹಾಂ ಹಾಂ
ಈಗ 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 ಎಪ್ಪ ಜನ ಇದ್ದಾರೆ ಈಗ?
ಇವಾಗ ಸುಮಾರಿನಾಗ ಅವನು, ಅದಕ್ಕೆ ನಾವು ಇಲ್ಲಿಗೆ ಹೋಗಿದ್ವಿ.
ಬಡವ್ರ ನೀವು, ರೈತರು?
ಬಡವರು ಬಡವರು ರೈತರು ರೈತರು ಕೂಲಿ ಮಾಡಿದ್ರು ಇಲ್ಲಿ ಏನೂ ಇಲ್ಲ ನಮ್ಗೆ.
ಬುದ್ಧಿ, ಇದಂತ ದುಡ್ಡು ಬೇಡ ಬುದ್ಧಿ, ರೈತರು ಕಂಡ್ರೆ ಬಲ್ ಪ್ರೀತಿ ಬುದ್ಧಿ ನಂಗೆ.
ಆಯ್ತು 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 ಗುರು.
ಒಂದು ತೇರ್ ತಗೊಂಡು ಮನೆಗೆ ಒಂದು ಫೋಟೋ.
ಊರಿಂದ ಬಂದಿರೋದು ನಾನು. ಮೊದಲು ಜನವರಿ ಹನ್ನೊಂದನೇ ತಾರೀಕು ಬಂದೆ ಇಲ್ಲಿಗೆ. ನಾನು ಬಂದಾಗ ನನ್ನ ಹತ್ರ ಒಂದು ರೂಪಾಯಿ ಕಾಸಿರಲಿಲ್ಲ. ನನ್ನ ಸಾಲ, ನಾನು ಜೀರೋ ಇದ್ದೆ ನಾನು. ತಾಯಿ ಬಂದು ನೆನ್ಕೊಂಡು, ನೋಡವ, ಒಂಬತ್ತು ಶುಕ್ರವಾರ ಹನ್ನೊಂದು ಹನ್ನೊಂದು ರೂಪಾಯಿ ಹಾಕ್ತೀನಿ ಅಂತ ಅಷ್ಟೇ ಹೇಳಿದ್ರು. ಅದಾಗ್ತಾ ನಂಗೆ ಇವಾಗ ತಾಯಿ ಕೊಟ್ಟಿರೋದು ನೋಡಿದ್ರೆ ನನ್ನ ಮಿತಿ ಮೀರಿ ಕೊಟ್ಟವಳು ನನ್ನ ತಾಯಿ ನನಗೆ. ನಾನು ಜೀರೋ ಇದ್ದವನು, ಬರೀ ಇಪ್ಪತ್ತೆರಡು ವರ್ಷ ಅಷ್ಟೇ ವಯಸ್ಸು ನಂದು, ಬರೀ ಇಪ್ಪತ್ತೆರಡು ವರ್ಷ ಅಷ್ಟೇ. ಮಿತಿ ಮೀರಿ ಕೊಟ್ಟವಳು ನನ್ನ ತಾಯಿ. ನನ್ನ ಮನೆ ಒಂದು ಕಟ್ಟಿಸ್ಬೇಕು, ಅದು ನಿಮ್ದು ನಿಮ್ಮ ಕೈ ಹೆಸರು ನಡೀಬೇಕು ಅಲ್ಲೇ ಸರ್. ನಿಮ್ಗೆ ಅಂತ ಕೇಳ್ಕೊಡ್ರಿ.
ಎಲ್ಲಿದ್ದಾರೆ ಗಂಗಸಂದ್ರನ? ಸಾಯಂಕಾಲ ಕಾಣಿಸಿದ್ರೆ ಹಿಂದೆನೇ ಬರ್ತೀನಿ ಆಗ್ರಕ್ಕೆ. ಏ, ಆಗ್ರ ಗೊತ್ತಾ ನಿಮಗೆ?
ಸರ್, ನಾವು ಭದ್ರಾವತಿಯಿಂದ ಬಂದಿರೋದು. ನಾವು ಹಿಂಗೆ ಮೊಬೈಲಲ್ಲಿ ನೋಡಿಬಿಟ್ಟು ತಾಯಿದ ಒಂದು ಪವಾಡಗಳ ಬಗ್ಗೆ ಕೇಳಿ ನಾವು ನನ್ನ ಮಗನ ಮಗನ ಮದುವೆ ಮಾಡಬೇಕಿತ್ತು. ಅದಕ್ಕೋಸ್ಕರ ಇಲ್ಲಿ ಬಂದು ಬೇಡ್ಕೊಂಡು, ತಾಯಿಗೆ ಬೇಡ್ಕೊಂಡು ಹೋಗಿ ಮೂರು ಮೂರು ತಿಂಗಳಲ್ಲೇ ಮದುವೆ ಫಿಕ್ಸ್ ಆಗಿ ಮದುವೆ ಆಯಿತು. ಈಗ ಅವ್ರಿಗೆ ಮದುವೆ ಆಗಿ ನಾಲ್ಕು ತಿಂಗಳಾಯಿತು. ತಾಯಿ ಹರಸ್ಕೊಂಡು ಹೋಗಿದ್ದನ್ನು ಆ ಹರಕೆನ ತೀರಿಸ್ಕೊಡೋಕೆ ಇಲ್ಲಿಗೆ ನಾವು ಬಂದಿದ್ದೀವಿ ಸರ್.
ಮಾಡ್ಲಾಕಿ.
ಮಾಡ್ಲಿಕ್ಕೆ ಕೊಟ್ಟು ಇಲ್ಲೇ ಹರಕೆ ತೀರಿಸ್ಕೊಂಡು ಹೋಗಿದ್ದೀವಿ.
ನಿನ್ನ.